ನಮಸ್ಕಾರ, ನಾನ್ ಶರ್ಮಿತಾ ಶೆಟ್ಟಿ. ramesh jarkiholi ವಿಚಾರಣೆಗೆ ಸರ್ಕಸ್ ನಡೀತಾ ಇದೆ. ಇವತ್ತಾದ್ರೂ SIT ಎದುರು ಬರ್ತಾರಾ ರಮೇಶ್ ನೋಡ್ಬೇಕು. ವಿಚಾರಣೆಗೆ ಹಾಜರಾಗದೇ ಇದ್ರೆ ಬಂಧನದ ಭೀತಿಯನ್ನ ಎದುರಿಸಬೇಕಾಗತ್ತೆ. ಆಲ್ರೆಡಿ ಬಂಧನದ ಭೀತಿಯಲ್ಲಿ ಇದ್ದಾರೆ. ಯಾಕಂದ್ರೆ ಯುವತಿ C R P C one sixty four ಅಡಿಯಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿರೋದು, ತನ್ನ ಮೇಲೆ ಅತ್ಯಾಚಾರ ಆಗಿದೆ ಅಂತ ಹೇಳಿಕೆಯನ್ನ ಕೊಟ್ಟಿರೋದ್ರಿಂದ, ಮತ್ತೆ ಒಂದಿಷ್ಟು ಸಾಕ್ಷಿಗಳನ್ನು ಕೂಡ ಆಕೆ SIT ಮುಂದೆ ಈಗ ಇಟ್ಟಿದ್ದಾಳೆ. ಇವತ್ತು ವಿಚಾರಣೆಗೆ ಅವರು ಹಾಜರಾಗಬೇಕಾಗತ್ತೆ ramesh jarkiholi. ಈ ಹಿಂದೆ ಕಾಲಾವಕಾಶವನ್ನ ಪಡ್ಕೊಂಡು ಹೋಗಿದ್ರು. ತನ್ನ ವಕೀಲರ ಜೊತೆ ಚರ್ಚೆ ಮಾಡಿ ಕೆಲವೊಂದಿಷ್ಟು ಪ್ರಶ್ನೆಗಳಿಗೆ ತಾನು ಉತ್ತರವನ್ನ ಕೊಡ್ತೀನಿ ಅಂತ ಹೇಳಿದ್ರು. ಆದ್ರೆ ಯುವತಿ ಪ್ರತ್ಯಕ್ಷಳಾದ್ಮೇಲೆ ramesh jarkiholi ಎಲ್ಲಿದ್ದಾರೆ ಅನ್ನೋ ಖಚಿತ ಮಾಹಿತಿ ಯಾರಿಗೂ ಕೂಡ ಲಭ್ಯವಾಗ್ತಾ ಇಲ್ಲ. ಸೊ ಇವತ್ತವ್ರು ಬರ್ಬೇಕು. ಅಕಸ್ಮಾತ್ ಇವತ್ತು ವಿಚಾರಣೆಗೆ ಬರ್ಲಿಲ್ಲ ಅಂದ್ರೆ ಮತ್ತೊಂದು ಫೈನಲ್ ನೋಟಿಸ್ ಅನ್ನ SIT ವಿತರಣೆ ಮಾಡುತ್ತೆ, ಇಶ್ಯೂ ಮಾಡುತ್ತೆ. ಅಕಸ್ಮಾತ್ ಅದಕ್ಕೂ ಅವರು don't care ಅಂತ ಬಿಹೇವ್ ಮಾಡಿದ್ರೆ ಅವರನ್ನ ಅರೆಸ್ಟ್ ಮಾಡುವಂತ ಚಾನ್ಸಸ್ ಮ್ಯಾಕ್ಸಿಮಮ್ ಇರುತ್ತೆ. ಮಾರ್ಚ್ ಇಪ್ಪತ್ತೊಂಬತ್ತರ ರಾತ್ರಿಯಿಂದ ಅಜ್ಞಾತವಾಸದಲ್ಲಿದ್ದಾರೆ, ಮುಂಬೈನಲ್ಲಿದ್ದಾರೆ ramesh jarkiholi ಅಂತ ಹೇಳಲಾಗ್ತಾ ಇದೆ. ಇವತ್ತು SIT ವಿಚಾರಣೆಗೆ ಅವರು ಬರೋದು ಆಲ್ಮೋಸ್ಟ್ ಅನುಮಾನ ಅಂತ ಕೂಡ ಹೇಳಲಾಗ್ತಾ ಇದೆ. ಯುವತಿ ಈಗ ಹೇಳಿಕೆ ಕೊಟ್ಟು ಮೂರ್ ದಿನ ಆಗಿದೆ, ಆದ್ರೆ ರಮೇಶ್ ಮಾತ್ರ ಇನ್ನೂ ಸೈಲೆಂಟ್ ಆಗೇ ಇದ್ದಾರೆ. ಹಾಜರಾಗದೇ ಇದ್ರೆ ವಿಚಾರಣೆಗೆ ಮುಂದಿನ ಕ್ರಮವನ್ನ ಕೈಗೊಳ್ಳಬೇಕಾಗತ್ತೆ SIT. SIT ಮುಖ್ಯಸ್ಥ ಸೌಮೇಂದು ಮುಖರ್ಜಿ ನೇತೃತ್ವದಲ್ಲಿ ಈ ಬಗ್ಗೆ ಸಭೆ ಕೂಡ ಆಗುತ್ತೆ. ಇನ್ನು ವಿಚಾರಣೆಗೆ ಬಂದ್ರೆ ಯುವತಿ ಹೇಳಿಕೆ ಆಧರಿಸಿ ತನಿಖೆಯನ್ನ ಮಾಡ್ತಾರೆ. ಯುವತಿ ಹೇಳಿಕೆಯನ್ನ ಮುಂದಿಟ್ಕೊಂಡು ರಮೇಶ್ಗೆ ಪ್ರಶ್ನೆಯನ್ನ ಕೇಳ್ತಾರೆ. ತನಿಖೆಗೆ ಸಹಕರಿಸದೇ ಇದ್ರೆ ಬಂಧಿಸುವಂತ ಸಾಧ್ಯತೆಗಳು ಕೂಡ ಇರ್ತವೆ. ಸೊ ಈಗ ಅಕಸ್ಮಾತ್ ಇವತ್ತು ಬಂದ್ರು ಅಂತ ಇಟ್ಕೊಳ್ಳಿ ramesh jarkiholi, ಆ ಯುವತಿ ಒಂದಿಷ್ಟು ಸ್ಟೇಟ್ಮೆಂಟ್ ಕೊಟ್ಟಿರೋದ್ರಿಂದ ಆಕೆಯನ್ನ ಎದುರುಗಡೆ ಕೂರ್ಸಿನೂ ಕೂಡ ವಿಚಾರಣೆ ಮಾಡುವಂತ ಸಾಧ್ಯತೆಗಳು ಇರುತ್ತೆ. ಇವೆಲ್ಲಾ ಬೆಳವಣಿಗೆಗಳು ನಡಿಬೇಕು ಅಂತಂದ್ರೆ ramesh jarkiholi ಇವತ್ತು SIT ಮುಂದೆ ಹಾಜರಾಗಬೇಕಾಗತ್ತೆ. ಈಗ ಯುವತಿ ಬಂದ ಮೇಲೆ ಹೇಳಿಕೆಗಳನ್ನ ಕೊಟ್ಟ ಮೇಲೆ ramesh jarkiholi ಎಲ್ಲಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಮುಂಬೈನಲ್ಲಿ ಇದ್ದಾರೆ ಅಂತ ಕೆಲವ್ರು ಹೇಳ್ತಿದ್ದಾರೆ, ಇಲ್ಲ ಬೆಂಗಳೂರಲ್ಲಿ ಇದ್ದಾರೆ ಅಂತ ಕೆಲವ್ರು ಹೇಳ್ತಾ ಇದ್ದಾರೆ. ಆದ್ರೆ ಎಲ್ಲಿದ್ದಾರೆ ಅನ್ನೋ ಖಚಿತ ಮಾಹಿತಿ ಇಲ್ಲ. ಮೋರ್ ಓವರ್ ಇವತ್ತವರು ವಿಚಾರಣೆಗೆ ಹಾಜರಾಗಬೇಕು, ಬಹುತೇಕ ಹಾಜರಾಗೋದು ಡೌಟ್ ಅಂತ ಹೇಳಲಾಗ್ತಿದೆ. ಹಾಗಾಗಿ SIT ಮುಂದಿನ ಕ್ರಮ ಏನಿದೆ ಅದನ್ನ ಜರುಗಿಸೋ ನಿಟ್ಟಿನಲ್ಲಿ ಈಗ ಸಭೆಯನ್ನ ಮಾಡುತ್ತೆ. ಈಗ ramesh jarkiholi cd ಕೇಸಲ್ಲಿ SIT ತನ್ನ ಕೆಲಸವನ್ನ ತಾನು ಮಾಡುತ್ತೆ ಅಂತ ಡಿಜಿ ಐಜಿಪಿ ಪ್ರವೀಣ್ ಸೂದ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾರೂ ಕೂಡ SIT ಅಧಿಕಾರಿಗಳ ಮೇಲೆ ಒತ್ತಡವನ್ನ ಹಾಕ್ತಾ ಇಲ್ಲ.
ಇನ್ನು ಅರೆಸ್ಟ್ ಯಾಕೆ ಮಾಡಿಲ್ಲ ಅನ್ನೋ ಪ್ರಶ್ನೆಯನ್ನ ತುಂಬಾ ಜನ ಕೇಳ್ತಾ ಇದ್ದಾರೆ, ಜನ ಕೂಡ ಕೇಳ್ತಾ ಇದ್ದಾರೆ. ಸೊ ಈ ಕೇಸಲ್ಲಿ ನೋಡೋದಾದ್ರೆ ಯುವತಿ ತನ್ನ ಮೇಲೆ ಅತ್ಯಾಚಾರ ಆಗಿದೆ, ಲೈಂಗಿಕ ದೌರ್ಜನ್ಯ ಆಗಿದೆ ಅಂತ ಹೇಳ್ಕೊಂಡಿರೋದ್ರಿಂದ ಕೆಲವೊಂದಿಷ್ಟು ಸಾಕ್ಷಿಗಳನ್ನ ಕೊಟ್ರು ಕೂಡ ಅದೇ ಒಬ್ಬ ಸಾಮಾನ್ಯ ವ್ಯಕ್ತಿ ಆಗಿದ್ರೆ ಬಂಧಿಸ್ಬಿಡ್ತಾ ಇದ್ರು, ಇಲ್ಲಿ ಪ್ರಭಾವಿ ರಾಜಕಾರಣಿ ಅನ್ನೋ ಕಾರಣಕ್ಕೆ ಬಂಧಿಸ್ತಾ ಇಲ್ವಾ ಅಂತ ಕಾಂಗ್ರೆಸ್ ಅವರು ಪ್ರಶ್ನೆ ಮಾಡ್ತಿದ್ರು, ಕೆಲವೊಂದಿಷ್ಟು ಜನರು ಕೂಡ ಪ್ರಶ್ನೆ ಮಾಡ್ತಿದ್ರು. ಸೊ ಆ ವಿಚಾರವಾಗಿ ಕೂಡ ಪ್ರವೀಣ್ ಸೂದ್ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಪ್ರಕರಣ ಇನ್ನೂ ಕೂಡ ವಿಚಾರಣೆ ಹಂತದಲ್ಲಿದೆ, ನಿಷ್ಪಕ್ಷಪಾತವಾಗಿ ತನಿಖೆ ನಡೆಯುತ್ತೆ ಅಂತ ನಮ್ಗೆ ಭರವಸೆ ಇದೆ ಅಂತ ಡಿಜಿಐಜಿಪಿ ಪ್ರವೀಣ್ ಸೂದ್ ಹೇಳಿದ್ದಾರೆ.
S I T ಸೃಷ್ಟಿ ಮಾಡೋದು ಉದ್ದೇಶ ಇರೋದು ದಟ್ ಅವರು ಇಂಡಿಪೆಂಡೆಂಟ್ ಆಗಿ ಕಾನೂನು ಪ್ರಕಾರವಾಗಿ ಕೆಲಸ ಮಾಡಬೇಕು. I P C, C R P C ಮತ್ತು ಕಾನೂನು ಪ್ರಕಾರವಾಗಿ ಏನು ಮಾಡಬೇಕಾಗಿದೆ ಅವರು ಮಾಡ್ತಾರೆ, ನಮಗೆ ಭರವಸೆ ಇದೆ. ಡೇ ಟು ಡೇ ನಾವು ಕೂಡ ಎಸ್ I T ಕೆಲಸದಲ್ಲಿ ಇಂಟರ್ಫಿಯರ್ ಮಾಡೋದಿಲ್ಲ, ಮಾಡಬಾರ್ದು. ಯಾಕೆಂದರೆ ಇಲ್ಲ ಅಂದರೆ ಎಸ್ I T establish ಮಾಡೋದು ಏನು ಉದ್ದೇಶ ಇದೆ ಅದು ಫೇಲ್ ಆಗಿಬಿಡ್ತದೆ. ನಮಗೆ ಫುಲ್ ಭರವಸೆ ಇದೆ, ಕಾನೂನು ಪ್ರಕಾರವಾಗಿ, ರೂಲ್ಸ್ ಪ್ರಕಾರವಾಗಿ, ಸಿಚುವೇಶನ್ ಪ್ರಕಾರವಾಗಿ ಅವರು ನಿಷ್ಪಕ್ಷ ಕೆಲಸ ಮಾಡ್ತಾ ಇದ್ದಾರೆ, ಮಾಡ್ತಾರೆ. ಮುಗಿದ ಮೇಲೆ ತಾವು ಹೇಳ್ಬೋದು, ಈಗ ಹೇಳೋದು ಎಲ್ಲ ಸೂಕ್ತಿಲ್ಲ. ಎಸ್ I T ಬಗ್ಗೆ ಯಾವುದು ಟಿಪ್ಪಣಿ, ಟೀಕಾ ಟಿಪ್ಪಣಿ ಮಾಡೋದು ಸೂಕ್ತ ಇಲ್ಲ, ನಮ್ಮ ನಮ್ಮ ಕಡೆ ಅಂತಂದ್ರೆ ಸೂಕ್ತ ಅಲ್ಲ. ಕೋರ್ಟ್ ಕೂಡ ನೋಡ್ತಾ ಇದ್ದಾರೆ, ಇದು ಇದು ಕೋರ್ಟ್ ಗಮನಕ್ಕೆ ಬಂದಿದೆ. ಅವರು ರೆಸ್ಪಾನ್ಸಿಬಲ್ ಆಫೀಸರ್ ಇದ್ದಾರೆ, ಜವಾಬ್ದಾರಿ ಇರೋದು ಆಫೀಸರ್ಸ್ ಇದ್ದಾರೆ. ಒಂದ್ಸರಿ ಎಲ್ಲ ಇನ್ವೆಸ್ಟಿಗೇಷನ್ ಮುಗಿದಿದ್ದರೆ ಅದರ ನಂತರ ಟೀಕಾ ಟಿಪ್ಪಣಿ ಮಾಡೋದು ಎಲ್ರಿಗೆ ಅಧಿಕಾರ ಇದೆ. ಮಾಡ್ತಾ ಇರುವಾಗ ಅದರ ಬಗ್ಗೆ ದಿವಸ ಬೆಳಿಗ್ಗೆ ಸಾಯಂಕಾಲ ಟೀಕಾ ಟಿಪ್ಪಣಿ ಮಾಡಿದರೆ ತಪ್ಪಾಗತ್ತೆ. ಎಸ್ I T establish ಮಾಡೋದು ಪರ್ಪಸ್ ಫೇಲ್ ಆಗಿಬಿಡ್ತದೆ. ನಾವು ಒಬ್ರು ಇಬ್ರು ಹೇಳತಕ್ಕಂತೆ ಕೆಲಸ ಮಾಡೋಕ್ಕಾಗಲ್ಲ. ಅವರು ಯಾವ ರೀತಿ ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡಬೇಕು.
ಈ ಎಲ್ಲಾ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಂಜುನಾಥ್. ಮಂಜುನಾಥ್, ಈಗ ಎಸ್ I ಟಿಗೆ ನಾವು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡುವಂತ ಒಂದು ಅಧಿಕಾರ ಕೊಟ್ಬಿಟ್ಟಿದೀವಿ, ಇಲ್ಲಿ ಯಾರು ಒತ್ತಡನೂ ಇಲ್ಲ ಅಂತ ಪ್ರವೀಣ್ ಸೂದ್ ಅವರು ಹೇಳ್ತಾ ಇದ್ದಾರೆ. ಸೊ ಇವತ್ತು ramesh jarkiholi ವಿಚಾರಣೆಗೆ ಬರಬೇಕು, ನೋಟಿಸ್ ಇಶ್ಯೂ ಆಗಿದೆ. ಆ ನೋಟಿಸ್ ಪ್ರಕಾರ ಎಷ್ಟು ಗಂಟೆಗೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಉಲ್ಲೇಖ ಆಗಿದೆ. ಇವತ್ತು ramesh jarkiholi ಬರುವಂತ ಚಾನ್ಸಸ್ ಎಷ್ಟು ಮಟ್ಟಿಗೆ ಅಲ್ಲಿ ಕಂಡು ಬರ್ತಾ ಇದೆ ಮಂಜುನಾಥ್?
ಶರ್ಮಿತಾ, ಇವತ್ತು ಮುಂಜಾನೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಸರಿಯಾಗಿ ಎಸ್ I T ತನಿಖಾಧಿಕಾರಿಗಳ ಮುಂದೆ ಮಾಜಿ ಸಚಿವ ramesh jarkiholi ಅವರು ಹಾಜರಾಗಬೇಕು ಅಂತ ಒಂದು ನೋಟಿಸ್ ಅನ್ನ ಸರ್ವ್ ಮಾಡಿದ್ರು. ಆದ್ರೆ ಹನ್ನೊಂದು ಗಂಟೆ ಆದ್ರೂ ಕೂಡ ಅಷ್ಟೇ ramesh jarkiholi ಇದುವರೆಗೂ ಕೂಡ ಅಷ್ಟೇ ಎಸ್ I T ಕಚೇರಿಗೆ ಬಂದಿಲ್ಲ. ಜೊತೆಗೆ ಪ್ರಮುಖವಾಗಿ ಎಸ್ I T ಅಧಿಕಾರಿಗಳು ಇವತ್ತೇನಾದ್ರೂ ನೋಟಿಸ್ ಅನ್ವಯವಾಗಿ ramesh jarkiholi ವಿಚಾರಣೆಗೆ ಹಾಜರಾದಂತ ವೇಳೆಯಲ್ಲಿ ಮುಂದಿನ ತನಿಖೆಯ ದೃಷ್ಟಿಯಿಂದ ವಿಚಾರಣೆಯನ್ನ ಯಾವ ರೀತಿ ಮಾಡಬೇಕು ಅನ್ನುವಂತ ಒಂದು ಅಂಗವಾಗಿ SIT ಮುಖ್ಯಸ್ಥ ಸೌಮೇಂದ್ರ ಮುಖರ್ಜಿ ಅವರು ಈಗ ನಗರ ಪೊಲೀಸ್ ಆಯುಕ್ತರ ಕಚೇರಿಯಲ್ಲಿ ಒಂದು ಸಭೆಯನ್ನು ಕೂಡ ಕರೆದಿದ್ದಾರೆ. ಸಭೆಯಲ್ಲಿ ಸಿಸಿಬಿ ಮುಖ್ಯಸ್ಥರಾದಂತಹ ಸಂದೀಪ್ ಪಾಟೀಲ್ ಸೇರಿದಂತೆ ವಿವಿಧ ಅಧಿಕಾರಿಗಳು ಕೂಡ ಅಷ್ಟೇ ಆ ಒಂದು ಸಭೆಯಲ್ಲಿ ಈಗಾಗಲೇ ಭಾಗವಹಿಸಿದ್ದು, ಮುಂದಿನ ಒಂದು ತನಿಖೆಯ ರೂಪುರೇಷೆಗಳನ್ನು ಈಗಾಗಲೇ ಒಂದು ಸಿದ್ಧ ಮಾಡ್ತಿದ್ದಾರೆ. ಯಾಕಂದ್ರೆ ಈಗಾಗಲೇ ಒಂದು ಆ ಸಂತ್ರಸ್ತ ಯುವತಿ ಏನಿದೆ ಆಕೆಯ ಹೇಳಿಕೆಯನ್ನು ಕೂಡ ಪಡ್ಕೊಂಡಿದ್ದಾರೆ. ಕೋರ್ಟ್ ಮುಂದೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಸ್ಥಳ ಮಹಾಜರನ್ನು ಕೂಡ ಅಷ್ಟೇ ಈಗಾಗಲೇ ಮಾಡಿಕೊಂಡು ಆಕೆಯ ಸ್ಟೇಟ್ಮೆಂಟ್ ಕಂಪ್ಲೀಟ್ ಆಗಿ ಒಂದು ಮಟ್ಟಕ್ಕೆ ಪಡ್ಕೊಂಡಿದ್ದಾರೆ. ಮುಂದಿನ ಒಂದು ತನಿಖೆಯ ದೃಷ್ಟಿಯಿಂದ ramesh jarkiholi ಅವರನ್ನ ಎನ್ಕ್ವೈರಿ ಮಾಡಬೇಕಾಗುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಮಾಜಿ ಸಚಿವರಿಗೆ ಇವತ್ತು ಬರುವಂತೆ ಒಂದು ನೋಟಿಸ್ ಅನ್ನ ಸರ್ವ್ ಮಾಡಿದ್ರು. ಹತ್ತುವರೆಗೆ ಬರೋಕೆ ಹೇಳಿದ್ರು ಕೂಡ ಅಷ್ಟೇ ಹನ್ನೊಂದು ಗಂಟೆ ಆದ್ರೂ ಕೂಡ ramesh jarkiholi ಇದುವರೆಗೂ ಕೂಡ ಅಷ್ಟೇ ತನಿಖಾಧಿಕಾರಿಗಳ ಮುಂದೆ ಹಾಜರಾಗಿಲ್ಲ. ಈ ನಿಟ್ಟಿನಲ್ಲಿ SIT ಅಧಿಕಾರಿಗಳ ಮುಂದಿನ ನಡೆ ಏನು ಅನ್ನುವಂಥದ್ದು ಕೂಡ ಅಷ್ಟೇ ಈಗ ಪ್ರಶ್ನಾರ್ಹವಾಗುತ್ತೆ. ಅದೇ ಒಂದು ಕಾರಣಕ್ಕೋಸ್ಕರ SIT ಅಧಿಕಾರಿಗಳು ಈಗಾಗಲೇ ಒಂದು ಮೀಟಿಂಗ್ ಅನ್ನ ಮಾಡ್ತಿದ್ದಾರೆ. ಮೀಟಿಂಗ್ ನಲ್ಲಿ ಒಂದು ವೇಳೆ ramesh jarkiholi ಇವತ್ತು ಏನಾದ್ರೂ SIT ಅಧಿಕಾರಿಗಳ ಮುಂದೆ ವಿಚಾರಣೆಗೆ ಬಂದಂತ ವೇಳೆಯಲ್ಲಿ ತನಿಖೆಯನ್ನ ಯಾವ ರೀತಿ ಮಾಡಬೇಕು, ಅವ್ರಿಗೆ ಪ್ರಶ್ನಾವಳಿಗಳನ್ನ ಯಾವ ರೀತಿ ಕೇಳಬೇಕು, ಜೊತೆಗೆ ನಮಗೆ ಸಿಕ್ಕಿರುವಂತಹ ಈ ಒಂದಷ್ಟು ಎವಿಡೆನ್ಸ್ ಏನಿದೆ ಆ ಒಂದು ಎವಿಡೆನ್ಸ್ ನ ಮುಂದಿಟ್ಕೊಂಡು ಪ್ರಶ್ನೆಗಳನ್ನ ಯಾವ ರೀತಿ ಮಾಡಬೇಕು ಅನ್ನುವಂಥದ್ದು ಕುರಿತಾಗಿ SIT ಅಧಿಕಾರಿಗಳು ಒಂದು ಸಭೆಯಲ್ಲಿ ಈಗಾಗಲೇ ಒಂದು ಚರ್ಚೆಯನ್ನ ಮಾಡ್ತಿದ್ರೆ. ಬಹುಶಃ ಒಂದು ವೇಳೆ ಏನಾದ್ರೂ ramesh jarkiholi ಇವತ್ತು ಬರಕ್ ಆಗ್ಲಿಲ್ಲ, ಬೇರೆ ಏನಾದ್ರೂ ಒಂದು ಕಾರಣವನ್ನ ಕೊಟ್ಟು ಮುಂದೊಂದು ದಿನಾಂಕವನ್ನ ಕೇಳಿದಂತಹ ವೇಳೆಯಲ್ಲಿ ತನಿಖಾಧಿಕಾರಿಯಾದಂತವರು ಆ ಒಂದು ದಿನಾಂಕಕ್ಕೆ ನೋಟಿಸ್ ಅನ್ನ ಮಾಡುವಂತದ್ದ, ಅಥವಾ ಈಗಾಗಲೇ ವಿರೋಧ ಪಕ್ಷದವರು ಕೂಡ ಅಷ್ಟೇ ಸಾಕಷ್ಟು ಹೇಳ ಮಾತುಗಳನ್ನ ಹೇಳ್ತಿದ್ದಾರೆ. ಈ ಒಂದು ಪ್ರಕರಣದಲ್ಲಿ ಮಾಜಿ ಸಚಿವರಾಗಿದ್ದಂತ ಒಂದು ಕಾರಣಕ್ಕೋಸ್ಕರ ಅವ್ರನ್ನ ಬಂಧನ ಮಾಡ್ತಿಲ್ಲ, ಅದೇ ಸಾಮಾನ್ಯ ವ್ಯಕ್ತಿ ಆಗಿದ್ದಂತ ವೇಳೆಯಲ್ಲಿ ಇಷ್ಟೊತ್ತಿಗೆ ಬಂಧನ ಮಾಡ್ತಿದ್ರು. ಯಾಕಂದ್ರೆ I P C ಮುನ್ನೂರ ಎಪ್ಪತ್ತಾರು ಅಡಿಯಲ್ಲಿ ಏನ್ ರೇಪ್ ಕೇಸ್ ರಿಜಿಸ್ಟರ್ ಆಗಿದೆ, ರೇಪ್ ಕೇಸ್ ರಿಜಿಸ್ಟರ್ ಆದಂತ ವೇಳೆಯಲ್ಲಿ ಮರುಕ್ಷಣವೇ ಬಂಧನ ಮಾಡಬೇಕು. ಆದ್ರೆ ರಮೇಶ್ ಜಾರಕಿಹೊಳಿಯನ್ನ ಈ ಒಂದು ಪ್ರಕರಣದಲ್ಲಿ ಬಂಧನ ಮಾಡ್ತಿಲ್ಲ ಅಂತ ಈಗಾಗಲೇ ಏನು ಸಾಮಾಜಿಕ ಜಾಲತಾಣದಲ್ಲಿ ಕೂಡ ಅಷ್ಟೇ ಇದರ ಬಗ್ಗೆ ವೈರಲ್ ಆಗ್ತಿದೆ. ಆ ನಿಟ್ಟಿನಲ್ಲಿ ತನಿಖಾಧಿಕಾರಿಗಳು ramesh jarkiholi ಏನಾದ್ರೂ ಇವತ್ತು ಬಂದಿದ್ದಂತ ವೇಳೆಯಲ್ಲಿ ಬಹುಶಃ ಮತ್ತೊಂದು ದಿನಾಂಕಕ್ಕೆ ನೋಟಿಸ್ ಅನ್ನ ಕೊಟ್ಟು ಅವತ್ತು ಮಸ್ಟ್ ಅಂಡ್ should ನೀವು ಹಾಜರಾಗ್ಲೇಬೇಕು ಅಂತ ಹೇಳ್ತಾರ, ಅಥವಾ ಒಂದು ವೇಳೆ ರಮೇಶ್ ಜಾರಕಿಹೊಳಿಯನ್ನ ಬಂಧನ ಮಾಡಿಕೊಂಡು ವಶಕ್ಕೆ ಪಡೆದು ತದನಂತರ ಎನ್ಕ್ವೈರಿಯನ್ನ ಮಾಡ್ತಾರೆ ಅನ್ನೋದು ಕೂಡ ನೋಡ್ಬೇಕಾಗುತ್ತೆ. ಆದ್ರೆ ಈಗಾಗಲೇ ಕಳೆದ ಒಂದು ಗಂಟೆಯಿಂದ ಅಂದ್ರೆ ಸುಮಾರು ಹತ್ತು ಗಂಟೆಯಿಂದಲೂ ಕೂಡ ಅಷ್ಟೇ SIT ಅಧಿಕಾರಿಗಳು ಈ ಒಂದು ಸಭೆಯನ್ನ ನಗರ ಪೊಲೀಸ್ ಆಯುಕ್ತರ ಕಚೇರಿಯಲ್ಲಿ ಮಾಡ್ತಾ ಇದ್ದಾರೆ. ಈ ಸಭೆಯಾದಂತಹ ಬಳಿಕ SIT ಅಧಿಕಾರಿಗಳ ನಡೆ ಏನಾಗಿರುತ್ತೆ ಮತ್ತು ramesh jarkiholi ಏನಾದ್ರೂ ಬರ್ತಾರಾ ಇಲ್ವಾ ಅನ್ನುವಂಥದ್ದು ಕೂಡ ಒಂದು ಕಡೆ ಕನ್ಫರ್ಮ್ ಆಗುತ್ತೆ. ಇನ್ನೊಂದು ಕಡೆ ಕೂಡ ಅಷ್ಟೇ SIT ಅಧಿಕಾರಿ ಈಗಾಗಲೇ ಸಭೆ ಮುಗಿದಂತಹ ಬಳಿಕ ಆ ಒಂದು ಯುವತಿಯನ್ನ, ಸಂತ್ರಸ್ತ ಯುವತಿ ಏನಿದ್ದಾಳೆ ಆಕೆಯನ್ನು ಕೂಡ ಅಷ್ಟೇ ಎನ್ಕ್ವೈರಿ ಮಾಡೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳು ಆಗ್ತಾ ಇದೆ.
Fine, please be online Manjunath. ಆ ಬಗ್ಗೆ ನಿಮ್ಮ ಹತ್ರ ನಾನು ಮಾಹಿತಿಯನ್ನ ಪಡ್ಕೊಳ್ತೀನಿ.
ಬಹುತೇಕ ಆಕೆ
ಇವತ್ತು ಸಂತ್ರಸ್ತ ಯುವತಿಯ ವಿಚಾರಣೆಯನ್ನ ಅಧಿಕಾರಿಗಳು ಮಾಡ್ತಾರೆ. ಆಡುಗೋಡಿ ಟೆಕ್ನಿಕಲ್ ಸೆಲ್ ಅಲ್ಲಿ ವಿಚಾರಣೆಯನ್ನ ಮಾಡ್ತಾರೆ. ಸಿದ್ಧತೆಗಳಾಗಿದೆ. ಯಾಕಂದ್ರೆ ನಿನ್ನೆ ಆಕೆಯನ್ನ ಕರ್ಕೊಂಡು ಹೋಗಿದ್ರು ಆರ್ ಟಿ ನಗರದಲ್ಲಿ. ಆಕೆ ಬಾಡಿಗೆ ಮನೆಯಲ್ಲಿ ಆ ರೂಮ್ ನಲ್ಲಿ ಇದ್ದಂತ ಕೆಲವೊಂದಿಷ್ಟು ವಸ್ತುಗಳನ್ನ ವಶಕ್ಕೆ ಪಡ್ಕೊಂಡ್ರು. ಅದಾದ್ಮೇಲೆ ತನ್ನ ಮೇಲೆ ಲೈಂಗಿಕ ದೌರ್ಜನ್ಯ, ಅತ್ಯಾಚಾರ ಆಗಿದೆ ಅಂತ ಪರ್ಟಿಕ್ಯುಲರ್ ಆಗಿ ಆಕೆ ಹೇಳಿದ್ಲಲ್ಲ, ಮಂತ್ರಿ ಗ್ರೀನ್ಸ್ ಅಪಾರ್ಟ್ಮೆಂಟ್ ಅಲ್ಲಿನೂ ಕೂಡ ಒಂದಿಷ್ಟು ವಸ್ತುಗಳನ್ನ ವಶಕ್ಕೆ ಪಡ್ಕೊಂಡು ಬಂದಿದ್ರು.
ನಿನ್ನೆ ವಶಕ್ಕೆ ಪಡೆದಂತ ವಸ್ತುಗಳನ್ನ ಆಧರಿಸಿ ಇವತ್ತು ಆ ಯುವತಿಗೆ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಅದರ ಜೊತೆಯಲ್ಲಿ ಜಾರಕಿಹೊಳಿ ಜೊತೆಗಿನ ನಂಟಿನ ಬಗ್ಗೆನೂ ಕೂಡ ಪ್ರಶ್ನೆಗಳನ್ನ ಕೇಳ್ತಾರೆ. ಕಿಂಗ್ ಪಿನ್ಗಳ ಸಂಪರ್ಕದ ಬಗ್ಗೆ ಕೂಡ ಪ್ರಶ್ನೆಯನ್ನ ಕೇಳ್ತಾರೆ. ಬ್ಲಾಕ್ ಮೇಲ್ ಹಾಗೇನೆ ಒಂಬತ್ತು ಲಕ್ಷ ಹಣದ ಬಗ್ಗೆ ಕೂಡ ವಿಚಾರಣೆಯನ್ನ ನಡೆಸ್ತಾರೆ. ಯಾಕಂದ್ರೆ ಯುವತಿ ಪಿಜಿಯಲ್ಲಿ ಒಂಬತ್ತು ಲಕ್ಷ ಹಣ ಸಿಕ್ಕಿತ್ತು, ಅದಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಒಂದು ಸ್ಪಷ್ಟತೆ ಸಿಕ್ಕಿಲ್ಲ. ಆ ಹಣ ಯಾರಿಗೆ ಸಂಬಂಧಪಟ್ಟಿದ್ದು, ಹೆಂಗ್ ಬಂತು, ಏನು ಎತ್ತ, ಅದಕ್ಕೆ ಆ ಉತ್ತರವನ್ನ ಇನ್ನೂ ಕೂಡ ಕೊಡದೇ ಇರೋದ್ರಿಂದ ಬಹುಶಃ ಆ ವಿಚಾರವಾಗಿನೂ ಕೂಡ ಇವತ್ತೊಂದಿಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ. ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಒನ್ಸ್ ಅಗೇನ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಂಜುನಾಥ್. ಮಂಜುನಾಥ್, ಇವತ್ತು ಯುವತಿ ವಿಚಾರಣೆಯನ್ನು ಕೂಡ ನಡೆಸ್ತಾರೆ ಆಡುಗೋಡಿ ಟೆಕ್ನಿಕಲ್ ಸೆಲ್ ನಲ್ಲಿ. ಸೊ ನಿನ್ನೆ ಏನೆಲ್ಲ ಬೆಳವಣಿಗೆ ಆಗಿತ್ತು, ಆಕೆಯನ್ನ ಎಲ್ಲೆಲ್ಲಿ ಕರ್ಕೊಂಡು ಹೋಗಿದ್ರು, ವಸ್ತುಗಳನ್ನ ವಶಕ್ಕೆ ಪಡೆದಿದ್ರು, ಅದರ ಆಧಾರದ ಮೇಲೆ ಪ್ರಶ್ನೆಯನ್ನ ಕೇಳ್ತಾರೆ. ಸೊ ಹಾಗಾದ್ರೆ ಇವತ್ತು ಆ ಯುವತಿ ವಿಚಾರವಾಗಿ ನೋಡೋದಾದ್ರೆ ಏನೆಲ್ಲ ಬೆಳವಣಿಗೆಗಳು ನಡೀಬಹುದು?
ಹಾ ಖಂಡಿತ ಶರ್ಮಿತ್, ಈಗಾಗಲೇ ಸಂತ್ರಸ್ತ ಯುವತಿ ಏನಿದ್ದಾಳೆ ಆಕೆಯನ್ನು ಕೂಡ ಅಷ್ಟೇ ಇವತ್ತು ಎ ಸಿ ಪಿ ಕವಿತಾ ಅವರವರು ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತಿದ್ದಾರೆ. ಯಾಕಂದ್ರೆ ನಿನ್ನೆ ಅಷ್ಟೇ ಏನೋ ಆ ಒಂದು ಸಂತ್ರಸ್ತ ಯುವತಿಯನ್ನ ಆರ್ ಟಿ ನಗರದಲ್ಲಿ ವಾಸವಾಗಿರುವಂತಹ ಒಂದು ಬಾಡಿಗೆ ಮನೆಯನ್ನು ಕೂಡ ಅಷ್ಟೇ ಮಹಜರವನ್ನು ಮಾಡಿದ್ರು. ಅದಾದಂತ ಬಳಿಕ ಮಂತ್ರಿ ಅಪಾರ್ಟ್ಮೆಂಟ್ ಅಲ್ಲಿ ಕೂಡ ಅಷ್ಟೇ ಸುಮಾರು ಮಧ್ಯರಾತ್ರಿ ಅವರು ಕೂಡ ಅಷ್ಟೇ ಸ್ಥಳ ಮಹಜರನ್ನ ಮಾಡ್ತಾರೆ. ಅಂದ್ರೆ ಸ್ಥಳ ಮಹಜರು ಮಾಡಿದಂತ ಟೈಮ್ ನಲ್ಲಿ ಅಲ್ಲೊಂದಷ್ಟು ಎವಿಡೆನ್ಸ್ ಕೂಡ ಈಗಾಗಲೇ ಸಿಕ್ಕಿದೆ ಅನ್ನೋದ್ರ ಬಗ್ಗೆ SIT ಅಧಿಕಾರಿಗಳು ಹೇಳ್ತಿದ್ದಾರೆ. ಜೊತೆಗೆ ಈ ಒಂದು ಮಹಜರು ಟೈಮ್ ನಲ್ಲಿ ಸಿಕ್ಕಂತ ಕೆಲವೊಂದು ದಾಖಲಾತಿಗಳಿದೆ, ಆ ಒಂದು ದಾಖಲಾತಿಗಳನ್ನು ಕೂಡ ಅಷ್ಟೇ ಮಹಜರು ಮಾಡಿಕೊಂಡು ಅದನ್ನೆಲ್ಲವನ್ನು ಕೂಡ ಅಷ್ಟೇ ಯುವತಿಯಿಂದ ಅಲ್ಲಿಯೇ ಸ್ಟೇಟ್ಮೆಂಟ್ ಅನ್ನ ಪಡ್ಕೊಂಡಿರ್ತಾರೆ. ಈ ಮಹಾಜರು ಟೈಮ್ ನಲ್ಲಿ ಸಿಕ್ಕಂತಹ ಕೆಲವೊಂದಷ್ಟು ದಾಖಲಾತಿಗಳಿದೆ, ಆ ಒಂದು ದಾಖಲೆಗಳ ಕುರಿತಾಗಿ ಕೂಡ ಅಷ್ಟೇ ಒಂದಷ್ಟು ಪ್ರಶ್ನೆಗಳನ್ನ ಮಾಡಬೇಕಾಗಿರುತ್ತೆ. ಅದಕ್ಕೋಸ್ಕರ ಇವತ್ತು ಯುವತಿಯನ್ನು ಕೂಡ ಅಷ್ಟೇ ಸುಮಾರು ಹನ್ನೊಂದೂವರೆ ವೇಳೆಗೆ ವಿಚಾರಣೆಗೆ ಹಾಜರಾಗಲು SIT ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ. ಜೊತೆಗೆ ಯುವತಿ ಕೂಡ ಅಷ್ಟೇ ಸೂಕ್ತವಾದಂತಹ ಪೊಲೀಸ್ ಭದ್ರತೆಯನ್ನು ಕೂಡ ಈಗಾಗಲೇ ಒದಗಿಸಿಕೊಟ್ಟಿದ್ದು, ಬಹುತೇಕ SIT ಅಧಿಕಾರಿಗಳ ಒಂದು ಈ ಒಂದು ಸಭೆ ಮುಗಿದಂತ ಬಳಿಕ ಎಸಿಪಿ ತನಿಖಾಧಿಕಾರಿಯಾಗಿರುವಂತಹ ಎಸಿಪಿ ಕವಿತಾ ಅವರು ಆ ಒಂದು ಸಂತ್ರಸ್ತ ಯುವತಿಯನ್ನ ಇವತ್ತು ವಿಚಾರಣೆಯನ್ನು ಒಳಪಡಿಸ್ತಾರೆ. ಪ್ರಮುಖವಾಗಿ ಇವತ್ತು ಆಕೆಗೆ ಕೇಳುವಂತಹ ಪ್ರಶ್ನೆಗಳೇನಂದ್ರೆ, ಯಾಕಂದ್ರೆ ಈಗಾಗಲೇ ಮುನ್ನೂರು ಪುಟಗಳಷ್ಟು ಒಂದು ವಾಟ್ಸ್ಆಪ್ ಚಾಟಿಂಗ್ ಒಂದು ಜೆರಾಕ್ಸ್ ಪ್ರತಿಯನ್ನ ಕೊಟ್ಟಿದ್ದಾಳೆ, ಒಂದಷ್ಟು ಆಡಿಯೋ ವಿಡಿಯೋಗಳನ್ನು ಕೂಡ ಈಗಾಗಲೇ ಆಕೆ SIT ಅಧಿಕಾರಿಗಳು ಕೊಟ್ಟಿದ್ದಾರೆ. ಇವತ್ತು ಪರ್ಟಿಕ್ಯುಲರ್ ಆಗಿ ಆಕೆಗೂ ಮತ್ತು ರಮೇಶ್ ಜಾರಕಿಹೊಳಿಗೂ ಯಾವ ರೀತಿಯಾದಂತಹ ಒಂದು ಪರಿಚಯ ಇತ್ತು, ಪರಿಚಯ ಆದಂತಹ ಪಕ್ಷದಲ್ಲಿ ವಾಟ್ಸ್ಆಪ್ ಅನ್ನು ಯಾವ ರೀತಿ ಇವರು ಚಾಟಿಂಗ್ ಇಷ್ಟು ಚಾಟ್ ಮಾಡ್ತಿದ್ರು, ಜೊತೆಗೆ ಯಾವ ಯಾವ ಪ್ಲೇಸ್ಗಳಲ್ಲಿ ಇವರೆಲ್ಲರೂ ಕೂಡ ಓಡಾಟವನ್ನ ಮಾಡಿದ್ರು ಅಂತ ಈಗಾಗಲೇ ಆಕೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಜೊತೆಗೆ ಮಹಜರನ್ನು ಕೂಡ ಮಾಡಿದ್ದಾರೆ. ಆ ಮಹಜರು ಮತ್ತು ಆಕೆ ಕೊಟ್ಟಂತ ಸ್ಟೇಟ್ಮೆಂಟ್ ಅಡಿಯಾಗಿ ಇವತ್ತು ಆಕೆಯನ್ನ ಒಂದಷ್ಟು ಪ್ರಶ್ನಾವಳಿಗಳನ್ನು ಕೂಡ ಅಷ್ಟು ಇವತ್ತು SIT ಅಧಿಕಾರಿಗಳು ಕೇಳ್ತಾರೆ. ಒಟ್ಟಾರೆಯಾಗಿ ಹನ್ನೊಂದೂವರೆಯ ಬಳಿಕ ಆಕೆಯನ್ನು ಕೂಡ SIT ಅಧಿಕಾರಿ ನೇರವಾಗಿ ಆಡುಗೋಡಿ ಬಳಿ ಇರುವಂತಹ ಟೆಕ್ನಿಕಲ್ ಸೆಲ್ಗೆ ಕರೆದೊಂದು ಅಲ್ಲಿ ಎಸಿಪಿ ಕವಿತಾ ಅವರ ನೇತೃತ್ವದಲ್ಲಿ ಎನ್ಕ್ವೈರಿಯನ್ನು ಕೂಡ ಈಗಾಗಲೇ ಮಾಡ್ತಾರೆ. ಮತ್ತೊಂದು ಕಡೆ ramesh jarkiholi ಏನಾದ್ರೂ ಇವಾಗ ನೋಟಿಸ್ ಕೊಟ್ಟಿದ್ದು ಅವ್ರೇನಾದ್ರೂ ಬಂದಂತಹ ವೇಳೆಯಲ್ಲಿ ಅವರನ್ನ ಇನ್ವೆಸ್ಟಿಗೇಷನ್ ಯಾವ ಅಧಿಕಾರಿ ಮಾಡ್ಬೇಕು, ಯಾಕಂದ್ರೆ I P S ಅಧಿಕಾರಿ ರೇಂಜ್ ನ ಅಧಿಕಾರಿ ಮಾಡ್ಬೇಕಾ ಅಥವಾ ಎ ಸಿ ಪಿ ಮಟ್ಟದ ಅಧಿಕಾರಿ ಮಾಡ್ಬೇಕಾ ಅಥವಾ ಕಬ್ಬನ್ ಪಾರ್ಕ್ ಠಾಣೆ ಇನ್ಸ್ಪೆಕ್ಟರ್ ಮಾರುತಿ ಅವ್ರು ಮಾಡ್ಬೇಕಾ ಅನ್ನೋದನ್ನು ಕೂಡ ಈಗ ಮೀಟಿಂಗ್ ನಲ್ಲಿ ಡಿಸೈಡ್ ಮಾಡ್ತಾರೆ. ಒಂದು ವೇಳೆ ramesh jarkiholi ಬಂದ್ರೆ ಈ ಒಂದು ಪ್ರಕರಣದ ಬಹಳ ಗಂಭೀರತೆಯನ್ನು ಅರ್ಥಕೊಂಡು ಬಹುತೇಕ I P S ಮಟ್ಟದ ಅಧಿಕಾರಿಯನ್ನೇ ರಮೇಶ್ ಜಾರಕಿಹೊಳಿಗೆ ಇಂಟ್ರಾಗೇಷನ್ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೋದು. ಮತ್ತೊಂದು ಕಡೆ ಸಂತ್ರಸ್ತೆಯನ್ನು ಕೂಡ ಅಷ್ಟೇ ಎ ಸಿ ಪಿ ಕವಿತಾ ಅವರು ಇವತ್ತು ಇಂಟ್ರಾಗೇಷನ್ ಮಾಡ್ತಾರೆ. ಒಟ್ಟಾರೆಯಾಗಿ ಇವತ್ತು ಏನಾದ್ರೂ ramesh jarkiholi ಏನಾದ್ರೂ ಬಂದಂತ ವೇಳೆ ಆತನ ಸ್ಟೇಟ್ಮೆಂಟ್ ಅನ್ನ ಮತ್ತು ಸಂತ್ರಸ್ತೆ ಕೊಡುವಂತ ಸ್ಟೇಟ್ಮೆಂಟ್ ನ ಆಧಾರವಾಗಿ ಇಟ್ಕೊಂಡು SIT ಅಧಿಕಾರಿಗಳ ಒಂದು ಮುಂದಿನ ಒಂದು ಯಾವ ರೀತಿ ನಾವು ಮಾಡಬೇಕು, ಏನು ಆತನನ್ನ ಅರೆಸ್ಟ್ ಮಾಡಬೇಕಾ ಬೇಡ ಅನ್ನೋದ್ರ ಬಗ್ಗೆ ಕೂಡ ಅಷ್ಟೇ ಬಹುತೇಕ ಸಂಜೆ ಒಳಗಾಗಿ ನಿರ್ಧಾರ ಮಾಡುವಂತ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಶರ್ಮಿತಾ.
Thank you Manjunath ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಇನ್ನು ಮಾಜಿ ಸಚಿವ ramesh jarkiholi cd ಪ್ರಕರಣದ ತನಿಖೆ ಒಂದ್ ಕಡೆ ಆಗ್ತಾ ಇದ್ರೆ, ಆತ ವಿಜಯಪುರದ ನಿಡಗುಂದಿಯ ಮನೆಯಲ್ಲೇ ಇದ್ದಾರೆ ಸಂತ್ರಸ್ತ ಯುವತಿಯ ಪೋಷಕರು. ಮನೆ ಗೇಟ್ಗೆ ಬೀಗ ಹಾಕಿ ಒಳಗಡೆನೆ ಪೋಷಕರಿದ್ದಾರೆ. ನಿನ್ನೆ ರಾತ್ರಿ ಅವ್ರು ಬೆಂಗಳೂರಿಗೆ ಬರ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ನಿಡಗುಂದಿ ಮನೆಯಲ್ಲೇ ಇದ್ದಾರೆ. ಮನೆ ಬಳಿ ನಿಡಗುಂದಿ ಪೊಲೀಸರು ಭದ್ರತೆಯನ್ನ ಒದಗಿಸಿದ್ದಾರೆ. ನಿಡಗುಂದಿ ಮನೆಯಲ್ಲೇ ಇದ್ದಾರೆ ಪೋಷಕರು. ಈಗ ಬೆಳಗಾವಿಯಿಂದ ಅಲ್ಲಿ ಬಾಡಿಗೆ ಮನೇಲಿದ್ರು, ಏಕಾಏಕಿ ನಿನ್ನೆ ನಾವು ನೋಡ್ದಂಗೆ ರಾತ್ರೋರಾತ್ರಿ ನಿಡಗುಂದಿಗೆ ಶಿಫ್ಟ್ ಆಗಿದ್ದಾರೆ. ಸೊ ನಿಡಗುಂದಿಯಿಂದ ನಿನ್ನೆ ರಾತ್ರಿ ಬೆಂಗಳೂರಿಗೆ ಅವ್ರು ಬರ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಸದ್ಯಕ್ಕೆ ನಿಡಗುಂದಿಯಲ್ಲೇ ಇದ್ದಾರೆ. ಇಲ್ಲೇನ್ ಮಾಡಿದಾರೆ ಅಂದ್ರೆ ಹೊರಗಡೆ ಇರುವಂತ ಗೇಟಿಗೆ ಬೀಗ ಹಾಕಿ ಮನೆ ಒಳಗಡೆ ಅವರು ಲಾಕ್ ಆಗ್ಬಿಟ್ಟಿದ್ದಾರೆ. ಪೊಲೀಸ್ ಭದ್ರತೆಯನ್ನ ಆ ಮನೆಗೀಗ ಒದಗಿಸಲಾಗಿದೆ.